Janaki Ammal ಬಗ್ಗೆ ಹೆಸರೇ ಕೇಳಿಲ್ಲ ಭಾಳಷ್ಟು ಜನ. ಜಾರ್ಜ್ ವಾಷಿಂಗ್ಟನ್ ಕಾರ್ವರ್ ಬಗ್ಗೆ ಹೆಸರೇ ಕೇಳಿಲ್ಲ. Janaki Ammal ಈ ದೇಶದ ಮಹಾನ್ ದೇವಿ, ಒಂದು ಟೆಂಪಲ್ ಕಟ್ಟಿ ಪೂಜೆ ಮಾಡ್ತಕ್ಕಂಥ ತಾಯಿ ಅಮ್ಮ. ಎಲ್ರಿಗೂ ನಮಸ್ಕಾರ. ಒಂದು ವಿಷಯ ನನಗೆ ಒಂದು ಭಾಳ ಮುಜುಗರ ಅಂದರೆ, ನನ್ನ ಬಗ್ಗೆ ಇಷ್ಟು ಜನ ಎಲ್ಲ ಮಾತಾಡಿದ್ರು, ಆದರೆ ನನಗನ್ನ ಹೆಚ್ಚು ಕೆಲಸ ಮಾಡಿದ್ರು ಭಾಳ ಜನ ಇದ್ದಾರೆ ದೇಶದಲ್ಲಿ, ಭಾಳಷ್ಟು ಜನ ಇದ್ದಾರೆ. ಇಲ್ಲೊಬ್ಬರು ಇದ್ದಾರೆ ಪ್ರಕಾಶ್ ಅಂತ, ಸ್ವಲ್ಪ ಬನ್ನಿ ಸ್ವಾಮಿ, ನಿಮ್ಮ ಮುಖ ತೋರಿಸಿ. ಇವರು ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಮಹತ್ ಕಾರ್ಯ ಏನು ಅಂತಂದರೆ, ಇಡೀ ಇಂಡಿಯಾದಲ್ಲಿ ಅಥವಾ ವರ್ಲ್ಡಲ್ಲಿ ಯಾರೂ ಮಾಡದೇ ಇರ್ತಕ್ಕಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದರೆ ಹಳ್ಳಿ ಹಳ್ಳಿಗೂ ಕೂಡ ರೈತರಿಗೆ ಮೆಸೇಜ್ ಕೊಡೋದು, ಮಳೆ ಯಾವಾಗ ಬರುತ್ತೆ, ಏನು ಮುನ್ನೆಚ್ಚರಿಕೆ ತೆಗೆದುಕೊಬೇಕು, ಯಾವ ರೀತಿ ಇದನ್ನು ಮಾಡಬೇಕು ಅಂದ್ಬಿಟ್ಟಿದ್ದೇನೆ. ಅವರು ಈ ದೇ ನನಗೆ ಈ ದೇಶನೇ ಬೇಡ, ಈ ಬ್ಯೂರೋಕ್ರ್ಯಾಟ್ಸ್ ಕತೆನೇ ನನಗೆ ಬೇಡ, ಆ ಕಡೆ ಬಿಟ್ಟು ಓಡೋಗ್ಬಿಡ್ತೀನಿ ಆ ಕಡೆಗೆ ಅಂದ್ಕೊಂಡು ಬಂದರು. ನಾನು ಹೇಳಿದೆ, ಈ ದೇಶ ನಿಮ್ಗೆ ಸೇವೆ ಬೇಕಾಗಿದೆ, ಯಾವನೋ ಒಬ್ಬ ಬ್ಯೂರೋಕ್ರಾಟ್ ಏನೋ ಮಾತಾಡ್ದಂತೆ ಬಿಟ್ಟು ಹೋದ್ರಂದರೆ ನೀವು ಈ ಮಣ್ಣಿನ ಒಂದು ಅನ್ನ ತಿಂದು ನೀರು ಕುಡಿದು ಬೇರೆ ಕಡೆಗೆ ನಿನ್ನ ರೆಕಗ್ನೈಸ್ ಮಾಡೋದು ಕಷ್ಟ, ದಯವಿಟ್ಟು ಇಲ್ಲೇ ಉಳ್ಕೊಳ್ಳಿ, ನಿಮ್ಗೆ ಒಳ್ಳೆ ಕಾಲ ಬರುತ್ತೆ ಅಂತ ಹೇಳಿದೆ. ನನ್ನ ಮಾತಿಗೆ ಗೌರವ ಕೊಟ್ಟು ಅವರು ಹೋಗಲಿಲ್ಲ. ನನ್ನ ಮಾತಿಗೆ ಒಂದು ರಿಕ್ವೆ ಅಪೀಲ್, ಅದು ರಿಕ್ವೆಸ್ಟ್ ಅಂತಲ್ಲ, ವರ್ಚುವಲಿ ದೇವರಿಗೆ ನಾವು ಪ್ರಾರ್ಥನೆ ಮಾಡ್ಕೊಂಡು ಕೇಳಿದರೆ ನಮಗೊಂದು ವರ ಕೊಡಿ ಅಂತಂದರೆ ಆ ವರ ಕೊಟ್ಟರು ಅವರು. ಸೊ ಅವ್ರ ಕೆಲಸ ಹಾಗೇನೆ. ನಾನು ಈ ಮೊನ್ನೆ ತಾನೇ ತುಳಸಿ ಬಗ್ಗೆ ತುಂಬಾ ಪಬ್ಲಿಸಿಟಿ ಸಿಕ್ತು. ಹಾಗೆ ಪುಟ್ಟಿರಮ್ಮನ ಬಗ್ಗೆ ಕೂಡ ಗಾಯತ್ರಿ ಅಮ್ಮ ಕರ್ಕೊಂಡೋಗಿ ಅಲ್ಲಿ ತೋರಿಸಿದ್ರು. ಇವರೆಲ್ಲನೂ ನನಗೂ ಹೆಚ್ಚು ಕೆಲಸ ಮಾಡಿರೋರು. ನನಗೇನೋ ಒಂದು ಪೊಸಿಷನ್ ಇತ್ತು, ನಾನು ಕನ್ಸರ್ವೇಟರ್ ಆಗಿದ್ದೆ, ಒಂದು ಒಂದು ರೆಕಗ್ನೈಸ್ ಮಾಡಿದ್ರು. ಈ ಆದ್ದರಿಂದ ನನಗೆ ಭಾಳನೇ ಜಿಗರ ಏನಂತಂದರೆ, ನನಗನ ಹೆಚ್ಚು ಕೆಲಸ ಮಾಡಿ ಇಲ್ಲಿ ಇನ್ನೊಬ್ಬರು ಕೂತಿದ್ದಾರೆ, ನಮ್ಮ ಇವರು ಕೃಷಿ ಭಾರತದ ಎಡಿಟರ್ ಆಗಿ ಬಾಳೆಯವರು. ಬಾಳೆಯವರು ಕೂಡ ಇಡೀ ಜೀವನದಲ್ಲಿ ಎಲ್ಲನೂ ಕೂಡ ರೈತರ ಹಿತಕ್ಕೋಸ್ಕರವಾಗಿಯೇ ಒಂದು ಎಷ್ಟು ದುಡ್ಡು ಕಳ್ಕೊಂಡಿದ್ದಾರೋ ದೇವರಿಗೆ ಗೊತ್ತು. ಮಕ್ಕಳು ಸಂಪಾದಿಸಿದ ದುಡ್ಡು ಇದಕ್ಕೆ ಹಾಕ್ತಾರೆ, ಅವ್ರು ಸಂಪಾದಿಸಿದ ದುಡ್ಡು ಇದಕ್ಕೆ ಹಾಕ್ತಾರೆ. ಹೀಗೆ ನಾವು ಪಟ್ಟಿ ಮಾಡ್ತಾ ಹೋದರೆ ಎಷ್ಟೋ ಜನ ಇದ್ದಾರೆ. ನನ್ನ ಪುಣ್ಯ ಏನಂದರೆ ನೋಡಿ, ಇಷ್ಟು ಜನ ನಾನೊಬ್ಬನ್ನೇ ಹೊಗಳಿದ್ದಾರೆ, ಇವ್ರು ಯಾರ ಬಗ್ಗೆನೂ ಹೇಳಿಲ್ಲ. ಸೊ ನಾನು ಒಂದು ವಿಷಯ ಮಾತ್ರ ಇಲ್ಲಿ ಪ್ರಸ್ತಾಪ ಮಾಡಿ, ನನ್ನ ನನ್ನ ಶ್ರೀಮತಿಯವರು ಹೇಳಿದ್ರು, ನೀವು ಭಾಷಣಕ್ಕೆ ನಿಂತ್ಕೊಂಡ್ರೆ ಮರ್ತು ಬಿಡ್ತೀರಿ, ಸ್ವಲ್ಪ ಕಡಿಮೆ ಮಾತಾಡಿ ಅಂತ ಹೇಳಿದ್ರು. ಸೊ ಇಲ್ಲಿ ಶೇಷನ್ ಹೆಸರು ಕೇಳಿದಿರಿ ನೀವೆಲ್ಲ. ಶೇಷನ್ನು ಎಲೆಕ್ಷನ್ ನಮ್ಮ ಎನ್ವೈರ್ಮೆಂಟ್ ಸೆಕ್ರೆಟ್ರಿ ಆಗಿದ್ದರು, ಆಮೇಲೆ ಎಲೆಕ್ಷನ್ ಕಮಿಷನ್ ಆಗಿದ್ದರು ಶ್ರೀ ಶ್ರೀಧರ್ ಮೂರ್ತಿಗಳೇ. ನಾನು ಅವ್ರನ್ನ ಭೇಟಿ ಆಗ್ತಕ್ಕಂಥ ಅವಕಾಶ ಸಿಕ್ತು. ನಾನು ಅವ್ರನ್ನ ಗೋವಾ ಏರ್ಪೋರ್ಟಿಂದ ಕರ್ಕೊಂಬರುವಾಗ ಅವ್ರು ಬೇರೆ ಯಾರಿಗೂ ಮಾತಾಡೋಕ್ಕೆ ಬಿಡೋದಿಲ್ಲ. ಒಂದೇ ಸರ್ತಿ ಅದು you people I like this, you don't know anything, you don't know seed biology, you don't know this, you don't know that ಅಂದ್ಕೊಂಡು ಈ ಮಾತಾಡೋಕ್ಕೆ ಬಿಟ್ಟಿಲ್ಲ. ಸರಿ, ಉದ್ದಕ್ಕೂ ಕೇಳ್ಕೊಂಡು ಬಂದೆ. ಕೇಳ್ಕೊಂಡು ಬಂದು ಅಲ್ಲೊಂದು ನರ್ಸರಿ ಇತ್ತು, ನಮ್ಮ ತುಳಸಿ ನರ್ಸರಿಗೇ ಇನ್ನು ಸ್ವಲ್ಪ ದೊಡ್ಡ ನರ್ಸರಿ, ಐದು ಎಕರೆ ನರ್ಸರಿ ಅದು. ಅಲ್ಲಿ ಒಂದು ಮೂರು ಒಂದು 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 ಹತ್ರ ಒಂದು ಐವತ್ತು ಲಕ್ಷ ಸಸಿ ಇತ್ತು. ಅಲ್ಲಿ ಒಂದೊಂದೊಂದಾಗೆ ಗ್ರೇಡ್ ಮಾಡಿ ಗ್ರೇಡ್ ಮಾಡಿ ಅಷ್ಟು ಚೆನ್ನಾಗಿ ಅದನ್ನು ಇತ್ತದು. ಸೊ ಅಲ್ಲಿ ಕರ್ಕೊಂಡೋಗಿ ಸುಮ್ಮನೆ ನಿಲ್ಲಿಸಿದೆ. Sir, this is one of our nursery. I have about nearly five hundred species of native species and we developed this. Now it has attained height of three to four feet. ಇದನ್ನು ಹಾಗೇನೆ ಅಷ್ಟು ಮುತುವರ್ಜಿಯಿಂದಲೇ ಒಂದು ಟ್ರೀಟ್ಮೆಂಟ್ ಪ್ಲಾನ್ ಮಾಡ್ತೀವಿ. ಬೆಟ್ಟದ ಮೇಲೆ ಏನಾಗಬೇಕು, ಸ್ಲೋಪಲ್ಲಿ ಏನಾಗಬೇಕು, ವ್ಯಾಲಿಯಲ್ಲಿ ಏನಾಗಬೇಕು ಅಂದ್ಕೊಂಡ್ಬಿಟ್ಟು ಈ ರೀತಿ ಎಲ್ಲ ಮಾಡ್ತೀವಿ. ಹಾಂ, I was talking and talking talking, you never told me about all these things ಅಂತ. Sir, you are not allowed me, you are not allowed me to tell me what I ನಾವು ನಾವು ಏನು ಮಾಡಿದ್ವಿ ಅಂತ ನಾವು ಹೇಳಲಿಲ್ಲ ಅಂದ್ಕೊಂಡು ಆಮೇಲೆ ಅದನ್ನು ಹೇಳ್ಬಿಟ್ಟು ಅವರು ಅಲ್ಲಿ ನಾವು ಟ್ರಾವೆಲ್ ಮಾಡ್ತಾಯಿದ್ವಿ, ಅವ್ರ ಹೆಂಡ್ತಿನೂ ಇದ್ದರು. ಅಲ್ಲಿ ಒಂದು ಗಿಜ್ಗಿದ ಗೂಡಿತ್ತು. ಆ ಯಮ್ಮನಿಗೆ ಆ ಗೂಡು ಕಿತ್ಕೊಬೇಕು ಅಂತ ಆಸೆ. ಕಾರ್ ನಿಲ್ಲಿಸಿದ್ರು, ಒಬ್ಬ ಹುಡುಗನ ಕರೆದ್ರು. ಅವರೇ, ನಾನೇನು ಮಾತಾಡಿಲ್ಲ. ಅದು ಅದು ಅದನ್ನು ಕನ್ನಡದಲ್ಲಿ ಹೇಳು ಅಂತಂದ್ರೆ ನಾನು ಹೇಳಿದೆ, ಅದು ಕಿತ್ಕೊಬಂದಂತೆ ಕೊಡು ಅಂದರು. ಕಿತ್ಕೊಬಂದು ಕೊಡು ಅಂತ ಹೇಳಿದಾಗ ಅದನ್ನು ಅವರು ಕೊಡಲ್ಲ ಅಂದರು. ಅದು ನನಗೆ ಐವತ್ತು ರೂಪಾಯಿ ಕೊಡ್ತೀನಿ ಅಂದರು. ಬೇಡ. ಹೋಗಲಿ ಐನೂರು ರೂಪಾಯಿ ಕೊಡ್ತೀನಿ ಅಂದರು, ಬೇಡ. ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು, ಬೇಡ.
ಅಂದರೆ ಐದು ಸಾವಿರ ರೂಪಾಯಿ ಕೊಟ್ಟರೂ ಕೂಡ ಆ ಗೂಡನ್ನು ಕಿತ್ಕೊಂಬಂದು ನಿಮಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ತಾಯಿ ಬಂದು ನನಗೆ ಶಾಪ ಕೊಡ್ತಾಳೆ, ಆ ತಾಯಿ ನನಗೆ ಶಾಪ ಕೊಡ್ತಾಳೆ, ನೀನು ಐದು ಸಾವಿರ ರೂಪಾಯಿ ಅಂದರೆ ಆ ಹುಡುಗ ಅವನು ಕುರಿ ಮೇಯಿಸ್ಕೊಂಡಿದ್ದವನಿಗೆ ಅವನಿಗೇನು ಐದು ಸಾವಿರ ರೂಪಾಯಿ ಭಾಳ ದೊಡ್ಡ ದುಡ್ಡು. ಅವನು ಹೇಳಿದೆ ನಾನು ನನಗೆ ಇದು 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 ಬೇಡ ಅಂದ್ಕೊಂಡು. ಸೊ ಇಂಥ ಒಂದು ಮಕ್ಕಳು ನಮ್ಮಲ್ಲಿದ್ದಾರೆ. ಅಂಥವರು Janaki Ammal ಅಂದ್ಬಿಟ್ಟಿದ್ದನ್ನೇ ನಾವೆಲ್ಲ ಭಾಳಷ್ಟು ಜನ ನನಗೆ ಆಶ್ಚರ್ಯ ಏನಂತಂದರೆ Janaki Ammal ಬಗ್ಗೆ ಹೆಸರೇ ಕೇಳಿಲ್ಲ ಭಾಳಷ್ಟು ಜನ. ಜಾರ್ಜ್ ವಾಷಿಂಗ್ಟನ್ ಕಾರ್ವರ್ ಬಗ್ಗೆ ಹೆಸರೇ ಕೇಳಿಲ್ಲ. Janaki Ammal ಈ ದೇಶದ ಮಹಾನ್ ದೇವಿ, ಒಂದು ಟೆಂಪಲ್ ಕಟ್ಟಿ ಪೂಜೆ ಮಾಡ್ತಕ್ಕಂಥ ತಾಯಿ ಅಮ್ಮ. ಎಷ್ಟು ಕೆಲಸ ಮಾಡಿದ್ದಾಳೆ Janaki Ammal. ಎಥ್ನೋ ಬೊಟ್ಯಾನಿಕಲ್ ಪಾರ್ಕ್ಸ್ನ ಇತ್ತೀಚೆಗೆ ಭಾಳಷ್ಟು ಕಡೆಗೆ ಮಾಡಿದ್ದೀವಿ. ಒಂದು ಇಲ್ಲಪ್ಪ ಅಲ್ಲ, ಇವನು ರವೀಂದ್ರ ಎಷ್ಟು ಸಸಿ ಹಾಕಿದ್ಯಪ್ಪ Janaki Ammal ಸಸಿ ಪಾರ್ಕ್ಗಳಲ್ಲಿ? ಹಾಂ, ಅಲ್ಲ, ಎಲ್ಲ ಎಲ್ಲ ಕಡೆಗೂ ಸೇರಿಸಿ ಎಷ್ಟು? ಇವತ್ತು Janaki Ammal ಹೆಸರು ಉಳಿಬೇಕು ಅಂದ್ಕೊಂಡ್ಬಿಟ್ಟು Janaki Ammal ಎಥ್ನೋ ಬೊಟ್ಯಾನಿಕಲ್ ಪಾರ್ಕ್ಸ್ ಅಂದ್ಕೊಂಡು ಲಕ್ಷಾಂತರ ಸಸಿ ಹಾಕಿ ಆ ಅಮ್ಮನ ಹೆಸರನ್ನ ಒಂದು ದೇವಸ್ಥಾನ ಅಂತಂದರೆ ದೇವಸ್ಥಾನ ಕಟ್ಟಿಲ್ಲ, ನಾವು ಸಿಮೆಂಟ್ ಸ್ಟೀಲ್ ಹಾಕಲ್ಲ, ಗಿಡಗಳನ್ನು ಬೆಳೆಸಿ ಕಳಿಸಿದ್ವಿ. ಈಗಿನ ಮೊನ್ನೆ ತಾನೇ ಸಸ್ಪೆಂಡ್ ಆದಂಥ ದಯಾನಂದ್ ಪೊಲೀಸ್ ಕಮಿಷನರ್ ಅವರು ತುಂಬ ಮೆಚ್ಕೊಂಡ್ರು. ಅಲ್ಲೊಂದು ನೂರೈವತ್ತು ಎಕರೆ, ಗೋಪಾಲ್ ರೆಡ್ಡಿ ಅವರು ಬಂದಿದ್ದಾರೆ ಬಟ, ಅಲ್ಲೊಂದು ನೂರು ಎಕರೆ ಜಾಗದಲ್ಲಿ ಒಂದು botanical Janaki Ammal ethno botanical parks ಮಾಡಿದ್ದೀವಿ. ಅಂಥ botanical Janaki Ammal ethno botanical ಪಾರ್ಕ್ಸ್ನ ಎಲ್ಲ ಕಡೆಗೂ ಮಾಡಬೇಕು, ಜಾನಕಿ ಅಮ್ಮಾಳನ್ನ ಪರಿಚಯ ಮಾಡಬೇಕು ಅನ್ನೋ ಒಂದು ಆಸಕ್ತಿಯಿಂದ ಇದನ್ನು ಮಾಡಿದ್ದೀವಿ. ಆದರೆ ನನಗೆ ನಾನು ನಿಜವಾಗಲೂ ಗಾಯತ್ರಿ ಅಮ್ಮ ನನಗೆ ಸುಮಾರು ಒಂದು ಎಷ್ಟು ಅಷ್ಟು ವರ್ಷ ಆಯ್ತಮ್ಮ,
ಹದಿನೈದು ವರ್ಷ.
ಹದಿನೈದು ಇಪ್ಪತ್ತು ವರ್ಷ ಹದಿನೈದು ಇಪ್ಪತ್ತು ವರ್ಷದಿಂದ ನಾನು ಎಷ್ಟು ಕೆಲಸ ಮಾಡಿದ್ದೀವಿ, ಎಷ್ಟು ಕೆಲಸ ಮಾಡಿದ್ದೀವಿ, ಎಷ್ಟು ಕೆಲಸ ಮಾಡಿದ್ದೀವಿ, ಎಷ್ಟು ಟೆಕ್ನಾಲಜಿ ಕಂಡುಹಿಡಿದಿದ್ದಾರೆ ಅಂತಂದರೆ ಎಲ್ಲಿ ಇವರೆಲ್ಲನೂ ಯಾರು ರೆಕಗ್ನೈಸ್ ಮಾಡಿದ್ರು? ಅವರು ಈ ಈರುಳ್ಳಿ ಬೀಜ ಮಾಡ್ತಾರೆ, ಅದಕ್ಕೆ ರೋಗನೇ ಬರೆದಿರ್ತಕ್ಕಂಥ ಬೀಜ ಮಾಡಿದ್ದಾರೆ, ಪೇಟೆಂಟ್ ಮಾಡ್ಕೊಳ್ಳಿಲ್ಲ. ಪೇಟೆಂಟ್ ಮಾಡ್ಕೊಂಡಿದ್ದಾರಮ್ಮ?
ಮಾಡೋಕ್ಕಾಗಲ್ಲ.
ಹಾಂ, ಅಲ್ಲ, ಪೇಟೆಂಟ್ ಮಾಡ್ಕೊಂಡೇನೆ ರೈತರಿಗೆ ಕೊಡ್ತಾರೆ. ಇಂಥವು ಒಂದು ಪುಟ್ಟಿರಮ್ಮನ ಪುರಾಣ ಅಂತ ಒಂದು ಪುಸ್ತಕ. ಈ ರೀತಿಯಾದಂಥ ಒಂದು ನೂರಾರು ಜನ ಮಹಿಳೆಯರನ್ನ ನಾವು ಪರಿಚಯ ಮಾಡಿಕೊಟ್ರು ಗಾಯತ್ರಿ ಅಮ್ಮ. ನೂರಾರು ಜನ ಹಳ್ಳಿ ಹಳ್ಳಿಗೂ ಹೋಗಿದ್ವಿ ನಾವು. ಅದ್ರಲ್ಲಿ ಮಾತಾಡುವಾಗ ಅವ್ರಿಗೆಲ್ಲನೂ ಒಂದು ಈ Janaki Ammal ಹೇಗೋ ನಮ್ಮ ಗಾಯತ್ರಿಯವರು ಕೂಡ ಕರ್ನಾಟಕದ Janaki Ammal. ನಿಜವಾಗ್ಲೂ ನನ್ನ ಪ್ರಕಾರವಾಗಿ Janaki Ammal ರೀತಿಯಲ್ಲೇ ಕೆಲಸ ಮಾಡ್ಕೊಂಡು ದುಡಿಮೆ ಇವತ್ತಿಗೂ ಮಾಡ್ತಾರೆ. ಯಾವನಿಗೂ ಯಾರಿಗೂ ಯಾವತ್ತೂ ಕೇರ್ ಮಾಡಿದ್ದು ನಾನು ನೋಡಿಲ್ಲ, ಕೇರೇ ಮಾಡಲ್ಲ. ಭಾಷೆಯಲ್ಲಾಗಲಿ ನಡವಳಿಕೆಯಲ್ಲಾಗಲಿ ಎಂಥವ್ರಿಗೂ ಏನು ಕೇರ್ ಮಾಡಲ್ಲ. ಈಕೆಯ ಕರ್ನಾಟಕದ ಇವತ್ತಿನ Janaki Ammal. ಎದ್ದು ನಿಂತ್ಕೊಂಡು ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ಕೊಡ್ಬೇಕು ಮನೆಗೆ. ಹಾಗೇನೆ ಪ್ರಕಾಶ್ ಅವ್ರಿಗೂ ಕೂಡ ಎದ್ದು ನಿಂತ್ಕೊಂಡು ಅವ್ರಿಗೊಂದು ಒಂದು ಚಪ್ಪಾಳೆ ಕೊಡಬೇಕು. ಇವರೆಲ್ಲನೂ ಎಲ್ಲೋ ಒಂದು ಪ್ರಪಂಚದಲ್ಲಿ ಕೂತ್ಕೊಂಡು ನಮ್ಮ ಕರ್ನಾಟಕದ ಬೆಳಕನ್ನು ಪ್ರಪಂಚಕ್ಕೆ ಹಂಚ್ತಾ ಇದ್ದಾರೆ. ಇಂಥವ್ರು ಮಾನವೀಯರು ಎಷ್ಟೋ ಜನ ಇದ್ದಾರೆ. ಅವ್ರಿಗೆಲ್ರಿಗೂ ನನಗನ್ನ ಹೆಚ್ಚಿನ ಗೌರವ ಸಲ್ಲಬೇಕು. ಸೊ ನನಗೆ ಇಂಥ ಅಪರೂಪವಾದಂಥ ಒಂದು ಗೌರವ ಅಥವಾ ಈ ಪುಸ್ತಕ ಬಿಡ್ಕೊಡೋಕ್ಕೆ ಕಾರಣ ನಮ್ಮ ಈ ಪಬ್ಲಿಷರು ನ ರಾಜಶೇಖರ್ ಅವರು. ಅವರು ನಾನು ಮಂಡ್ಯದಲ್ಲಿ ಕನ್ನಡ ಸಮ್ಮೇಳನದಲ್ಲಿ ಒಂದು ಲೇಖನ ಬರೆದಿದ್ದೆ. ಅದನ್ನು ಓದಿ ಸಾರ್ ಇದೊಂದು ಪುಸ್ತಕನೇ ಮಾಡೋಣ ಅಂದ್ಕೊಂಡು ಆಮೇಲೆ ನಮ್ಮ ಪರಂಜಪಿಯವ್ರಿಗೆ ನಾವು ಹೇಳ್ಕೊಂಡು ಒಂದು ಪುಸ್ತಕ ಮಾಡಿದ್ವಿ. ಆ ಪುಸ್ತಕ ಇಷ್ಟೊಂದು ರೀತಿಯಲ್ಲಿ ಅದು ತಾನು ಕೆಲಸ ಮಾಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅದು ಭಾಳಷ್ಟು ಜನಕ್ಕೆ ನಮ್ಮ ಇವರು ಸಂಧ್ಯಾ ಅಮ್ಮ ಎಷ್ಟು ಚೆನ್ನಾಗಿ ಆ ಪುಸ್ತಕಕ್ಕೆ ಏನಮ್ಮ ಕೊಟ್ಟೆ ಹೆಸರು ಆ ಪುಸ್ತ
ಸಂಧ್ಯಾ
ಏನ್ ಹೆಸರು ಕೊಟ್ರಿ?
ಆ ಪುಸ್ತಕಕ್ಕೆ ಅಲ್ಲಮ್ಮ
ಅರಣ್ಯ ಶರಣಂ.
ನೀವು ಪುಸ್ತಕಕ್ಕೊಂದು ಹೆಸರು ಕೊಟ್ರಲ್ಲ ಈಗ, ಔದಂಬರ.
ಔದುಂಬರ. ನಾನು ನಿಮಗ್ ಕೊಟ್ಟಿದ್ದದು
ಅಲ್ಲ ನಾನು ನಮಗೆ ಕೊಟ್ಟಿದ್ದು ಈ ಪುಸ್ತಕಕ್ಕೊಂದು ಹೆಸರು ಕೊಟ್ರಿ ನೀವು, ಭಾವುಕ ಯಾತ್ರೆ.
ಭಾವುಕ ಯಾತ್ರೆ ಅಂತ.
ಕರೆಕ್ಟ್. ಈ ಪುಸ್ತಕಕ್ಕೊಂದು ಟೈಟಲ್ ಕೊಟ್ಟರು, ಭಾವುಕ ಯಾತ್ರೆ ಅಂತ. ನಿಜವಾಗ್ಲೂ ಅದು ನಾನು ಅವ್ರ ಜೊತೆಯಲ್ಲಿ ಮಾತಾಡುವಾಗ ಗಂಟೆಗಟ್ಟಲೆ ಮಾತಾಡುವಾಗ ನಮ್ಮ ಶ್ರೀಮತಿಯವ್ರು ಕೇಳಿ ಕೇಳಿಸ್ಕೊಳ್ಳೋರು. ಕೇಳಿಸ್ಕೊಂಡು ಅವರು ಹೌದು ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಿ, ಇದನ್ನು ಯಾರಾದರೂ ಓದ್ತಾರ, ಯಾರಾದರೂ ಕೇಳ್ತಾರ ಅಂದ್ಕೊಂಡು, ಕೇಳಲಿ ಬಿಡಲಿ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂದ್ಕೊಂಡು ಅದು ಇಷ್ಟು ಮಟ್ಟಿಗೆಲ್ಲ ಬಂತು. ಒಂದೇ ಸರ್ತಿ ನಾವು ಪ್ರಪಂಚನ ಸರಿಪಡಿಸೋದಕ್ಕೆ ಆಗೋದಿಲ್ಲ. ಸೊ ಆಯುರ್ವೇದದಲ್ಲಿ ಕೂಡ ಅದು ಭಾಳ ಅದು ಟ್ರೀಟ್ಮೆಂಟ್ ಕೊಡೋದಕ್ಕೆ ಈಗಾಗಲೇ ಗಾಯತ್ರಿ ಅವರು ಹೇಳ್ದಾಗೇ ನೂರಾರು ಜನ ಈ ನಿಮ್ಮ ಈ ಕಾರ್ಯಗಳನ್ನು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ, ಮಾಡ್ತಾ ಇದ್ದಾರೆ, ನಡ್ಸ್ಕೊಂಡು ಹೋಗ್ತಾರೆ. ನಾವು ಇದನ್ನು, ನೀವು ಬೆಂಕಿ ಯಾರೋ ಹೇಳಿದ್ರಪ್ಪ, ಬೆಂಕಿ ಹಚ್ಚಿದ್ದೀರಿ, ಇದು ಯಾರು ಹೇಳಿದ್ರು,
ಗಾಯತ್ರಿನೇ, ಗಾಯತ್ರಿ ಅವರೇ, ಗಾಯತ್ರಿ ಅವರೇ ಹೇಳಿದ್ರು.
ಇದು ಉರ್ಕೊಂಡು ಹೋಗುತ್ತೆ, ಇದು ಸರಿ ಹೋಗುತ್ತೆ ಅಂದ್ಕೊಂಡು ಹೇಳಿದರು. ನಿಮ್ಗೆ ಎಲ್ರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ. ಇಲ್ಲಿ ಒಂದು ಮಾತು ಮಾತ್ರ ಹೇಳೋದಕ್ಕೆ ಅದು ಸ್ವಲ್ಪ ಮುಜುಗರ ಆಗುತ್ತೆ. ನಾನು ಇಷ್ಟೆಲ್ಲ ಮಾಡಬೇಕಾಗಿದ್ದರೆ ಇಡೀ ನಮ್ಮ ಕುಟುಂಬ, ನನ್ನ ಮಕ್ಕಳು, ಮೊಮ್ಮಕ್ಕಳು ನನಗೆ ತುಂಬಾ ಸ ಅದರಲ್ಲಿ ನಾನು ಮೂರು ಜನನೂ ಹೆಣ್ಮಕ್ಳೇ, ಮೂರು ಜನನೂ ಡಾಕ್ಟರ್ಸು. ಇವ್ರಿಗೆ ಏನಾದರೂ ಕೇಳಿದ್ರೆ ನನಗೆ ಅದು ಬೇಕು ಪುಟ್ಟ ಅಂತಂದರೆ ಅದು ತಕ್ಷಣ ಆ ಪುಸ್ತಕನ ಪರ್ಚೇಸ್ ಮಾಡಿಕೊಡ್ತಾರೆ, ಅದಕ್ಕೆ ಬೇಕಾಗಿರೋ ಮಾಹಿತಿ ಕೊಡ್ತಾರೆ. ಒಬ್ಬರು ವೆಟರ್ನರಿ ಡಾಕ್ಟ್ರ್ ಆಗಿದ್ದಾರೆ, ಅವಳು ಪಾಂಡಿಚೇರಿನಲ್ಲಿ ಆ ಪ್ರಾಣಿಗಳನ್ನು ಅಷ್ಟು ಚೆನ್ನಾಗಿ ಪ್ರೀತಿಸ್ತಾಳೆ, ಇಷ್ಟಪಡ್ತಾಳೆ. ಅದು ಒಂದು ಮಿಷನ್ ಅಂತ ತೆಗೆದುಕೊಂಡಿದ್ದಾಳೆ ಆಕೆ. ಇನ್ನೊಬ್ಬರು ಮಣ್ಣಿನ ಬಗ್ಗೆ, ಹುಲ್ಲಿನ ಬಗ್ಗೆ, ಮಣ್ಣು ಹುಲ್ಲು ಸಂಬಂಧಗಳ ಬಗ್ಗೆ ಪಿ ಎಚ್ ಡಿ ಮಾಡ್ತಾ ಇದ್ದಾಳೆ ಆಸ್ಟ್ರೇಲಿಯಾದಲ್ಲಿ. ಅವಳಿಗೆ ಒಂದು ಸ್ಕಾಲರ್ಶಿಪ್ ಸಿಕ್ಕಿದೆ. ಇನ್ನೊಬ್ಬರು ನನ್ನ ಜ್ಯೋತಿಯ ಮಗಳು, ಅವಳು ಒಂದು ಡಾಕ್ಟ್ರಾಗಿ ಎಮ್ ಬಿ ಎ ಮಾಡಿ ದುಡ್ಡು ಮಾಡೋದಕ್ಕೆ ಇಷ್ಟಪಡೋದಿಲ್ಲ, ಭಾಳ ವಿಶೇಷವಾದಂಥ ಕೆಲಸಗಳು ಮಾಡ್ತಾಳೆ. ಅದಕ್ಕೆ ಅದಕ್ಕೆ ಮುಂದುವರ್ಸ್ಕೊಂಡು ಹೋಗೋದಿಲ್ಲ, ಅದನ್ನು ಮಾಡಿಬಿಟ್ಟು ಬಿಟ್ಬಿಡ್ತಾಳೆ, ಮುಂದುವರ್ಸ್ಕೊಂಡು ಹೋಗಿ ಅಂದ್ಕೊಂಡು. ಈ ಹೆಣ್ಮಕ್ಕಳನ್ನ ಆರು ಏಳು ಎಂಟು ವರ್ಷದ ಹೆಣ್ಮಕ್ಳನ್ನ ಏನು ಟಾರ್ಚರ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಲೆಸನ್ಸ್ ತೆಗೆದುಕೊಂಡು ಅವ್ರಿಗೆಲ್ಲನೂ ಬ್ರೈನ್ ವಾಶ್ ಮಾಡ್ತಾಳೆ. ಇವತ್ತು ಕೂಡ ಒಂದು ದಿವಸಕ್ಕೆ ಒಂದು ನಾಲ್ಕು ಗಂಟೆ ಹೊತ್ತು ಯಾರಿಗೂ ಒಂದು ರೆಮಿಡಿ ಕೊಡ್ತಾಳೆ, ದುಡ್ಡಿಗೆಲ್ಲ ಸುಮ್ಮನೆ ಕೇಳ್ತಾರೆ, ಅವ್ರಿಗೆ ಅವ್ರಿಗೆ ಕೊಡ್ತಾಳೆ. ಅದು ಇನ್ಫರ್ಟಿಲಿಟಿ ಇರ್ಬೋದು, ರೋಗ ಇರ್ಬೋದು, ಅವು ಅವಳು ಸೈಕಾಲಜಿ ಇರ್ಬೋದು, ಏನೇ ಇದು ಇದ್ರೂ ಕೂಡ ಒಂದು ಒಂದು ಗಂಟೆ ಹೊತ್ತಾದರೂ ಕೂಡ ಆಕೆಯಿಂದ ಒಂದು ಇನ್ವಿಸಿಬಲ್ ಸರ್ವೀಸು ನಡೀತಾ ಇದೆ. ಇದು ನನ್ನ ಭಾಗ್ಯ. ನಮಸ್ಕಾರ.